ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ನಾನು ವಿಶೇಷ ಸುದ್ದಿಗಳನ್ನ ನಮ್ಮ V M TV ವಾಹಿನಿಯಲ್ಲಿ ಆ ಪ್ರಸಾರ ಮಾಡ್ತಾ ಇದ್ದೀವಿ. ತಾವೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಪ್ರೀತಿ ವಾತ್ಸಲ್ಯನ ಆ ತೋರಿಸ್ತಾ ಇದ್ದೀರಿ. ಸೊ ಆ ಈ ಕುರಿತಾಗಿ ಆ ತಮ್ಮ ಮುಂದೆ ಆ, ಒಂದು ಏನು ಆ ಸಂಘಟನಿತವಾಗಿ ಪಕ್ಷತವಾಗಿ ಆ, ಹಲವಾರು ಚರ್ಚೆಗಳನ್ನ ಮಾಡ್ತಾ ಮಾಡ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಆ ಏನು ಆ ರಾಜ್ಯದ ತುಂಬಾಗಿ ಆ ಒಂದು ಅರ್ಥಗರ್ಭಿತವಾದಂತ ಪ್ರತಿಭಟನೆಗಳು ನಡೀತಾ ಇದೆ. ತಮಗೆಲ್ಲ ಗೊತ್ತಿರುವುದು ಯಾವ ಪ್ರತಿಭಟನೆ, ಹಲವಾರು ಪ್ರತಿಭಟನೆಗಳು ನಡೀತಾ ಇದೆ. ಆಶಾ ಕಾರ್ಯಕರ್ತರು ನಡೀತಾ ಇದೆ, ಆ ಕೂಲಿ ಕಾರ್ಮಿಕರದ ನಡೀತಾ ಇದೆ. ಏನು ಸಂಬಂಧಪಟ್ಟಂತ ಗೋರ್ಮೆಂಟ್ ಇಲಾಖೆಯಲ್ಲಿ ಆ, ಕಾರ್ಯನಿರ್ವಹಿಸಿರುವಂತ ಎಲ್ರಿಗೂ ಆ ಪ್ರತಿಭಟನೆ ನಡೀತಾ ಇದೆ. ಬಟ್ ಆದ್ರೆ ಇದ್ರ ಮಧ್ಯದಲ್ಲಿ ಒಂದು ಆ ಕರುಳು ಕರುಳು ಕಿವುಚುವಂತ ಒಂದು ಘಟನೆಗಳಿಂದ ಪ್ರತಿಭಟನೆಗಳು ನಡೀತಾ ಇದೆ. ಯಾಕೆ ಆ ಘಟನೆ ಬಗ್ಗೆ ಆ, ಸರ್ಕಾರ ಗಮನ ಹರಿಸ್ತಾ ಇಲ್ಲ, ಯಾಕೆ ಈ ತರ ಮಾಡ್ತಾ ಇದೆ ಅನ್ನೋದು ಕುರಿತಾಗಿ ಚರ್ಚೆ. ಅಂದ್ರೆ ಇವ್ ಯಾವ ಪ್ರತಿಭಟನೆ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಸೊ ಈಗಾಗಲೇ ಗೊತ್ತು, ಪ- ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಆ ರಾಜ್ಯದಲ್ಲಿ ನಡೀತಾ ಇರುವ ಪ್ರತಿಭಟನೆ ಯಾವ್ದಪ್ಪ ಅಂದ್ರೆ ಕುರುಬರು. ಅಂದ್ರೆ ಕುರುಬರು ಅಂದ್ರೆ ಏನು ಕುರಿ ಕಾಯುವಂತ ಕೂಲಿ ಕಾರ್ಮಿಕರಿದ್ದಾರಲ್ಲ, ಎಷ್ಟೊಂದು ಅರ್ಥಗರ್ಭಿತವಾಗಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ, ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ, ಯಶಸ್ವಿ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಯಶಸ್ವಿ ಕೊಡ್ಬೇಕಂದ್ರೆ ರಾಜಕಾರಣಿಗಳು, ಮಂತ್ರಿಗಳು ಅವ್ರಿಗೆ ಬೆಂಬಲ ಸೂಚಿಸ್ಬೇಕು, ರೈಟ್? ಯಾಕೆ ನಾ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಜಮಖಂಡಿಯಲ್ಲಿ ಆ ಕುರಿಗಳನ್ನ ಕರೆದುಕೊಂಡು ಕುರಿಗಳ ಪಾದಯಾತ್ರೆ, ಏನ್ ಹೇಳಿ ಕುರಿಗಳ ಪಾದಯಾತ್ರೆ ರೀತಿಯಾಗಿ ಒಂದು ಪ್ರತಿಭಟನೆ ನಡೀತು. ಜಮಖಂಡಿ ನಗರದಲ್ಲಿ ಪ್ರತಿಭಟನೆ ನಡೀತು. ಸೊ ಆ ಕುರಿತಾಗಿ ಆ ಮಾತಾಡ್ತಾರೆ. ಆ ಕುರಿತಾಗಿ ಅಲ್ಲೇನು ಪ್ರತಿಭಟನೆ ಮಾಡಿದಂತ ಹಮ್ಮಿಕೊಂಡಂತ ಮುಖಂಡರು, ಆಮೇಲೆ ಆ ಮಾಜಿ ಎಂ ಎಲ್ ಎ ಅವರು ಕೂಡ, ಆನಂದ್ ನ್ಯಾಮಗೌಡ ಅವರು ಕೂಡ ಮಾತಾಡಿದಾರೆ. ಆಮೇಲೆ ಹೇಳ್ತೀನಿ, ಆಮೇಲೆ ಅವ್ರು ನೋಡಿ ನೀವೇನ್ ತೊಂದ್ರೆ ಇಲ್ಲ. ಆದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸಮುದಾಯದ ವಿರುದ್ಧ ಧ್ವನಿ ಎತ್ತಾರೆ, ಒಂದು ಸಂಘಟನೆ ವಿರುದ್ಧ ಧ್ವನಿ ಎತ್ತಾರೆ, ಆ ಏನೇನೋ ರೀತಿಯಾಗಿ ಧ್ವನಿ ಎತ್ತು ನಾನು ಆ ಪತ್ರಿಕಾಗೋಷ್ಠಿ ಮಾಡಿ ನಾ ಏನೇನೋ ಯಾವ ರೀತಿಯಾಗಿ ಒಕ್ಕಟ್ಟು ಕೂಡಿ ನಾವು ಒಕ್ಕಟ್ಟಿದ್ದೀವಿ, ಒಂದು ಸಮುದಾಯದಿಂದ ಒಕ್ಕಟ್ಟಿದ್ದೀವಿ, ಒಂದು ರಾಜಕೀಯ ಪಕ್ಷದಿಂದ ಒಕ್ಕಟ್ಟಿದೀವಿ ಅಂತ ಹಲವಾರು ಹೇಳ್ತಾ ಇರ್ತಾರೆ. ಆದ್ರೆ ಈಗ ಪ್ರಾಣಿಗಳಿಗೆ ತೊಂದರೆ ಆಗ್ತಾ ಇರೋದು ಎಲ್ಲಿ? ಕೆಲ ಭ್ರಷ್ಟ ಅಧಿಕಾರಿಗಳಿಂದ, ಕೆಲ ಭ್ರಷ್ಟ ರಾಜಕಾರಣಿಗಳಿಂದ, ಏನ್ ಹೇಳಿ, ಕೆಲ ಭ್ರಷ್ಟ ಅಧಿಕಾರಿಗಳಿಂದ, ಕೆಲವು ಭ್ರಷ್ಟ ರಾಜಕಾರಣಿಗಳಿಂದ ಇವತ್ತು ಪ್ರಾಣಿಗಳ ಜೊತೆಗೆ ಏನು ಆ ಕುರಿ ಕಾಯುವಂತ ಜೀವಗಳಿಗೂ ಕೂಡ ಇವತ್ತು ಜೀವ ಕಳ್ಕೊಂಡಿದ್ದಾರೆ.
ಗೊತ್ತಲ್ವಾ? ಘಟನೆಗಳನ್ನ ನಿಮ್ಗೆ ಗೊತ್ತಿರ, ನಾನೇನ್ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲ್ಲ. ಈಗಾಗಲೇ ಆ ಕುರಿ ಕದಿಬೇಕಾಗಿ ಕಳ್ಳರು ಹೋಗ್ತಾ ಇರ್ತಾರೆ. ಅವ್ರನ್ನ ಆ ಕುರಿಯನ್ನ ಉಳಿಸ್ಕೊಳ್ಳಕ್ ಹೋಗಿ ಇವರು ಬಲಿಯಾದವರು ಎಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ನಿಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ? ಸೊ ಆ ಕುರಿತಾಗಿ ಸಿ ಎಂ ಅವರು ಏನ್ ಹೇಳಿದ್ರು, ಇಲ್ಲ ನಾನು ಅವ್ರಿಗೆ ಗನ್ ಲೈಸೆನ್ಸ್ ಕೊಟ್ಬಿಡ್ತೀನಿ, ಗನ್ ಲೈಸೆನ್ಸ್ ಕೊಡ್ತೀವಿ ಎಲ್ಲ ಅಂತ. ಸರಿ ಆಯ್ತು. ಆದ್ರೆ ಆ ಗನ್ ಲೈಸೆನ್ಸ್ ಅನ್ನ ಗನ್ ತಗೊಂಡ್ಮೇಲೆ ಎಷ್ಟು ಮಿಸ್ಯೂಸ್ ಆಗುತ್ತೆ, ಎಷ್ಟು ಇದನ್ನಾಗುತ್ತೆ, ತೊಂದ್ರೆ ಆಗುತ್ತೆ. ಸೊ ಅದಕ್ಕೆ ನಮಗೆ ಶಾಶ್ವತವಾದ ಕುರಿಗಾರರಿಗೆ, ಶಾಶ್ವತವಾಗಿ ಕುರಿಗಾರರಿಗೆ ನಮಗೆ ಪರಿಹಾರ ಬೇಕು ಅನ್ನುವ ಕುರಿತಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಹೇಳಿ, ಶಾಶ್ವತವಾಗಿ ಪರಿಹಾರ ಬೇಕು, ನಮಗೊಂದ್ ನೆಲೆ ಬೇಕು, ನಮ್ಗೊಂದ್ ಜಾಗ ಬೇಕು, ಅಧಿಕಾರಿಗಳಿಂದ ಕಾಟ ತಪ್ಪಬೇಕು ನಮಗೆ. ನಾವು ಹುಲ್ ತಿನ್ನಲ್ಲ, ಅಲ್ಲಿ ಪ್ರಾಣಿಗಳು ಹುಲ್ ತಿಂತವೆ, ಪ್ರಾಣಿಗಳ ಮೇವು ತಿಂತವೆ. ಏನ್ ಇವ್ರ ಏನಾದ್ರು ಹೋಗ್ಬಿಟ್ಟು ಏ ನಂದು ಫಾರೆಸ್ಟ್ ಅಂತ ಕುಂತ್ಕೊಂತಾರ? ಒಂದ್ ಎರಡು ದಿವ್ಸ ಇರಕ್ಕೆ, ಒಂದ್ ವಾರ ಇರಕ್ಕೆ, ಒಂದ್ ಹದಿನೈದು ದಿವ್ಸ ಇರಕ್ಕೆ ಅವಕಾಶಗಳು ಕೊಡಲ್ಲ ಅಧಿಕಾರಿಗಳು. ಯಾರು? ಫಾರೆಸ್ಟ್ ಅಧಿಕಾರಿಗಳು. ಯಾಕೆ ಇವ್ರಿಗೆ ಫಾರೆಸ್ಟ್ ಅಧಿಕಾರಿಗಳ ಅಲ್ಲಿ ಇರೋದು, ಇವ್ರು ಇವ್ರ ಕೆಲಸ ಏನು, ವಾಚರ್ಗಳ ಕೆಲಸ ಏನು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ ಕೆಲಸ ಏನು? ಸೊ ಆ ಕೆಲಸ ಇವ್ರು ಮಾಡಿದ್ರೆ ಪ್ರಾಣಿಗಳಿಗೆ ತೊಂದರೆ ಆಗಲ್ಲ, ಕುರಿಗಾರರಿಗೆ ತೊಂದರೆ ಆಗಲ್ಲ. ಇಲ್ಲೊಂದು ಮೇನ್ ವಿಷಯ ಏನ್ ಹೇಳ್ಬೇಕಂದ್ರೆ, ಕುರಿಗಾರರು ಇವತ್ತು ಕುರುಬ ಸಮಾಜಕ್ಕೆ ಮಾತ್ರ ಕುರಿಗಳಿಲ್ಲ, ಇವತ್ತು ಎಲ್ಲಾ ಸಮಾಜಕ್ಕೂ ಕೂಡ ಕುರಿಗಾರರಿದ್ದಾರೆ. ಅಂದ್ರೆ ಎಲ್ಲಾ ಸಮಾಜದ ಕುಟುಂಬದಲ್ಲಿನೂ ಕುರಿ ಇದಾವೆ. ಅರ್ಥ ಆಯ್ತಾ? ನಾನು ಅಂದ್ರೆ ಇಲ್ಲಿ ಯಾವ್ದು ಜಾತಿ ಭೇದ ಪಂಥ ಇಲ್ಲ. ಆದ್ರೆ ಜಾತಿ ಭೇದ ಪಂಥ ಮಾಡ್ತಾ ಇರೋದು ಭ್ರಷ್ಟ ಅಧಿಕಾರಿಗಳು, ಫಾರೆಸ್ಟ್ ಅಧಿಕಾರಿಗಳು. ನಿಮ್ ಕೆಲ್ಸ ನೀವ್ ಮಾಡ್ರಿ. ಏನ್ ನೀವು ಮರ ಮರ ಗಿಡ ಕಡದ್ ಬಿಟ್ರೆ ಇದನ್ನಾಗತ್ತ? ಇಲ್ಲ, ಅವು ತಿನ್ನಕ್ಕೆ ಅದಕ್ಕೆ ಆದಂತ ಒಂದು ಸೂಕ್ತವಾದ ಜಾಗವನ್ನ ಕೊಟ್ರೆ ಬಹಳ ಅನುಕೂಲ ಆಗತ್ತೆ. ಮತ್ತೆ ಏನೋ ಅವ್ರಿಗೆ ಆದಂತ ಸೆಕ್ಯೂರಿಟಿ ಇಲ್ಲ. ಕೆಲವೊಂದು ಏನೋ ಚಿಕ್ಕ ಪುಟ್ಟ ಇದಾವೆ, ಆದ್ರೆ ಜೀವ ಹಾನಿಗುವಂತ ಈ ಕಳ್ಳರ ಕಡೆಯಿಂದ ಎಷ್ಟೋ ಸಾವಿಗೀಡಾಗಿದ್ದಾವ. ಅವಾಗ್ಲ ನಾನು ಹೇಳ್ದೆ, ಈ ಇಂಥದನ್ನ ತಡಿಗಟ್ಬೇಕು, ಇಂಥದನ್ನ ನಿಲ್ಬೇಕು, ನಮ್ ಪರ ಇರ್ಬೇಕು. ರಾಜ್ಯದಲ್ಲಿ ಸಿ ಎಂ ಅವರು ಒಂದೇ ಸಮುದಾಯ ಅಂತ ನಾನು ಅವಾಗ್ಲೇ ಹೇಳಿದೆ, ಒಂದೇ ಸಮುದಾಯದಲ್ಲಿ ಕುರಿಗಾರ ಇಲ್ಲ ಅಂತ. ಸೊ ನಾನ್ ನಿಮ್ಗೊಂದು ಆ ವಿಷಯವನ್ನ ನೆನಪಿಸ್ತೀನಿ. ಈ ಹಿಂದೆ ಸಿ ಎಂ ಆಗಿರುವಂತ ಸಿದ್ದರಾಮಯ್ಯನವರು ಒಂದು ಒಂದು ಆದೇಶನ ಹೊರಡಿಸಿದ್ರು, ಆದ್ರೆ ಸಕ್ಸಸ್ ಆಗ್ಲಿಲ್ಲ. ಏನ್ ಆದೇಶ ಹೊರಡಿಸಿದ್ರು? ಏನ್ ಆದೇಶ ಹೊರಡಿಸಿದ್ರು? ಈ ಕುರಿಯನ್ನ ನಾವು ರಾಷ್ಟ್ರ ಪ್ರಾಣಿಯನ್ನಾಗಿ ಮಾಡ್ತೀವಿ, ಕುರಿಗಳನ್ನ ನಾವು ರಾಷ್ಟ್ರ ಪ್ರಾಣಿಯಾಗಿ ಮಾಡ್ತೀವಿ ಅಂತನ್ನೋರು. ಸೊ ಆ ಆ ವಿಷಯದಲ್ಲಿ ರಾಷ್ಟ್ರ ಪ್ರಾಣಿಯನ್ನಾಗಿ ಮಾಡ್ತೀನಿ ಅನ್ನೋರು ಈಗ ಆ ಕುರಿಗಳಿಗೆ ರಕ್ಷಣೆ ಕೊಡುವಂತದ್ದು ಆ ತಮ್ಮ ಕಲ್ಪನೆಗೆ ಬಂದಿಲ್ವಾ? ಬಿಡಿ, ನೀವು ಸೇಮ್ ಆದ್ರೆ ನಿಮ್ಮ ಸಹ ಆಪ್ತರ ಜೊತೆಗೆ, ಆ ಬೇರೆ ಬೇರೆ ಮಂತ್ರಿಗಳ ಜೊತೆಗೆ, ಬೇರೆ ಬೇರೆ ಆ ತಾಲೂಕಿನ ನೀವೆಲ್ಲ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ಬೋದಲ್ಲ.
ಅವಾಗ ರಾಷ್ಟ್ರ ಪ್ರಾಣಿ ಮಾಡ್ತೀನಿ ಅಂದವರು ಈಗ ಯಾಕೆ ಅದಕ್ಕೆ ಆ, ಸಂರಕ್ಷಣೆ ಕೊಡಕ್ ನೀವ್ ಯಾಕೆ ಸ್ವಲ್ಪ ಹಿಂದೇಟ್ ಹಾಕ್ತಾ ಇದ್ದೀರಾ? ಯಾಕೆ ನೀವ್ ಈ ತರ ಚರ್ಚೆಗಳನ್ನ ಆ, ಬರ್ತಾ ಇಲ್ಲ? ಎಲ್ಲೊಂದ್ ಮಾಡಿರ್ಬೋದು, ಅಲ್ಲಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿಕೆ ಕೊಟ್ಟಿರ್ಬೋದು. ನೀವು ಅವಾಗ್ಲೇನೆ ಅಷ್ಟೊಂದು ಈ ಕುರಿಗಳ ಬಗ್ಗೆ ದಿಟ್ಟ ನಿರ್ಧಾರ ತಗೊಂಡವ್ರು ಈಗ ಅದರ ಸಂರಕ್ಷಣೆ ಬಗ್ಗೆ ತಾವೊಂದ್ ನಿರ್ಧಾರ ತಗೋಬೋದಲ್ವಾ ಆದಷ್ಟು ಬೇಗ? ಹಾಗಾಗಿ ಆ, ನಾನು ಜಮಖಂಡಿ ನಗರದಲ್ಲಿ ಮಾತ್ರ ಪ್ರತಿಭಟನೆ ಬಗ್ಗೆ ಹೇಳ್ತಾ ಇಲ್ಲ, ಆಲ್ ಓವರ್ ಕರ್ನಾಟಕ ಅಂದ್ರೆ ಸುತ್ತೂ ಎಲ್ಲ ಕರ್ನಾಟಕ ತಾಲೂಕು ರಾಜ್ಯದಲ್ಲಿ ನಡೆದಿರುವಂತ ಈ ವಿಷಯದ ಕುರಿತಾಗಿ ಪ್ರತಿಭಟನೆ ನಡೀತಾ ನಾನು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ, ನೇರವಾಗಿನೇ ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ. ಆಗ್ಲೇ ನೀವು ಆ ನಿರ್ಧಾರವನ್ನ ತಗೊಂಡಿದ್ದವರು ಈಗ ಯಾಕೆ ಈ ನಿರ್ಧಾರ ತಗೋತಾ ಇಲ್ಲ? ಆದಷ್ಟು ಬೇಗ ತಗೊಳ್ರಿ. ಯಾಕೆ ಎಲ್ಲೋ ಒಂದು ಪ್ರಾಣಿ ಉಳಿತೆ, ಎಲ್ಲೋ ಆ ಅದನ್ನ ಸಾಕ್ತಾ ಇರುವಂತ ಮನುಷ್ಯರು ಉಳಿತಾರೆ. ಅಲ್ಲಿ ಯಾರು ಭ್ರಷ್ಟತೆ ಮಾಡಕ್ ಅವಕಾಶ ಇಲ್ಲ. ಅಧಿಕಾರಿಗಳ ತರ ಆ ಭ್ರಷ್ಟತೆ ಮಾಡಂತ ಅವಕಾಶ, ಅವ್ರು ದುಡಿತಾರೆ, ಅವ್ರು ತಿಂತಾರೆ, ಅವ್ರು ಕೇಳ್ತಾ ಇರೋದು ಸೂಕ್ತ ನ್ಯಾಯ. ಏನ್ ನಮ್ಗೊಂದ್ ಗೌರ್ಮೆಂಟ್ ಜಾಬ್ ಬೇಕಂತ ಕೇಳ್ತಾ ಇಲ್ಲ, ಏ ಆ ಜಾಗದಲ್ಲಿ ಇದ್ದಿದ್ದ ಜಾಗನೇ ನಮಗ್ ಕೊಡಿ ಅಂತ ಕೇಳ್ತಾ ಇಲ್ಲ, ಇರುವಷ್ಟು ದಿನ ನಮಗ್ ವಾಸಿಸಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಸೊ ಹೀಗಾಗಿ ಒಂದು ಈ ಚರ್ಚೆಯನ್ನ ಮಾಡಿದ ಸ್ನೇಹಿತರೆ, ತಮಗೆ ಇದು ಸರಿನೋ ತಪ್ಪೋ ಗೊತ್ತಿಲ್ಲ, ಆದ್ರೆ ಪ್ರಾಣಿಗಳಿಗೆ ಆ ತಿನ್ನೋ ಆಹಾರವನ್ನ ಕಿತ್ಕೊಂಡ್ ತಿನ್ನಂಗಾಗತ್ತೆ. ನಾವು ಏನೇ ತಿನ್ನೋ ಆಹಾರವನ್ನ ರಾತ್ರಿ ಬಂದ್ಬಿಟ್ಟು ಜೆ ಸಿ ಬಿ ನುಗ್ಸೋದು, ಆ ಗೇಟ್ಗಳು ಹಾಕೋದು, ಬ್ಯಾರಿಗೇಡ್ ಹಾಕೋದು, ಯಾಕ್ರಿ ಇದು ಇದು ದೌರ್ಜನ್ಯ? ಏನು ಬ್ರಿಟಿಷರ ನೀವು ಈ ತರ ಮಾಡಿ ಹಾಕಕ್ಕೆ? ತಪ್ಪಲ್ವಾ ಅದು? ನಿಮ್ಮ ಕಾನೂನಿನ ಚೌಕಟ್ಟಲ್ಲಿ ಮಾಡಿ. ಯಾರು ರಾತ್ರಿ ಬಂದ್ಬಿಟ್ಟು ಗೇಟ್ ಹಾಕಂತ ಹೇಳಲ್ಲ, ರಾತ್ರಿ ಬಂದ್ಬಿಟ್ಬಿಟ್ಟು ಆ ಜೆ ಸಿ ಬಿ ಇಂದ ಹಡ್ರಿ ಅಂತ ಹೇಳಲ್ಲ, ಯಾರು ತೆಗೀರಿ ಅಂತ ಹೇಳಲ್ಲ. ಏ ಕಾನೂನಲ್ಲಿ ಐತ ಇದು? ಯಾಕೆ ನೀವು ಈ ತರ ದಬ್ಬಾಳಿಕೆ ಮಾಡ್ತಿದ್ದೀರಾ? ಸೊ ಇದನ್ನ ತಡಿಗಟ್ಟಕ್ಕೆನೆ ಜಮಖಂಡಿ ನಗರದಲ್ಲಿ, ಆಮೇಲೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕಿನಲ್ಲಿ ಆ ಕುರಿಗಾರರು ಪ್ರತಿಭಟನೆ ಮಾಡಿದ್ರು. ಹೀಗಾಗಿ ಆ ಒಂದು ಈ ವಿಷಯದ ಕುರಿತಾಗಿ ವಿಶೇಷ ಚರ್ಚೆ ಹಮ್ಮಿಕೊಂಡಿದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನು ಅನ್ನೋದು ದಯವಿಟ್ಟು ನಮಗೂ ತಿಳಿಸಿ. ಆದ್ರೆ ಮುಟ್ಲಿ ಇದು ಸರ್ಕಾರಕ್ಕೆ ಗೊತ್ತಾಗ್ಲಿ ಈ ವಿಷಯಗಳನ್ನ. ಹಾಗಾಗಿ ಆ ತಮ್ಮ ಮುಂದೆ ಒಂದು ವಿಶೇಷ ಚರ್ಚೆಯನ್ನ ತಂದಿದ್ದೀನಿ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಆ ನಮ್ಮ ಮಾಧ್ಯಮವನ್ನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಆಶೀರ್ವಾದ ನಮ್ಗೆ ಬಹಳ ಮುಖ್ಯ. ಆ, ಬಹಳ ಯಾಕೆಂದ್ರೆ ಇನ್ನು ವಿಷಯಗಳನ್ನ ರೈತರ ಬಗ್ಗೆ ಆಗ್ಲಿ, ಕೂಲಿ ಕಾರ್ಮಿಕರ ಬಗ್ಗೆ ಆಗ್ಲಿ ನಾವು ಧ್ವನಿ ಎತ್ತಾ ಇದೀವಿ, ಗೊತ್ತಾಗ್ಲಿ ಏನು ಕೂಲಿ ಕಾರ್ಮಿಕರ ತಾಕತ್ ಏನಂತ, ಕುರುಬರ ತಾಕತ್ ಏನಂತ ಗೊತ್ತಾಗ್ಲಿ. ಸೊ ಅಂತವ್ರ ಪರವಾಗಿ ನಾವು ನಿಲ್ಲೋಣ. ಅವ್ರಿಗೆ ನೀವು ಸಪೋರ್ಟ್ ಮಾಡೋದಾದ್ರೆ ನಮ್ಮ ಮಾಧ್ಯಮವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಚರ್ಚೆ ಆಯ್ತು. ಈ ಚರ್ಚೆದ ಬಗ್ಗೆ ಆಮೇಲೆ ಮಾಜಿ ಎಂ ಎಲ್ ಎ ಅವರು, ಜಮಖಂಡಿ ಮಾಜಿ ಎಂ ಎಲ್ ಎ ಅವರು ಆನಂದ್ ನ್ಯಾಮಗೌಡ ಅವರು ಮತ್ತೆ ಆ ಕುರುಬರ ಮುಖಂಡರು ಮಾತಾಡಿದಾರೆ ನೋಡಿ, ಆಮೇಲೆ ಬರುತ್ತೆ. ಆದ್ರೆ ಆ ಸಿಗ್ಬೇಕು ನ್ಯಾಯ ಅನ್ನೋದೇ ಆ, ನಮ್ಮ ಈ ಮಾಧ್ಯಮದ ಉದ್ದೇಶ ಸ್ನೇಹಿತರೆ. ಸಿಗುವವರೆಗೂ ಮತ್ತೆ ನಮ್ಮ ಮಾಧ್ಯಮದಿಂದ ಅವ್ರ ಪರವಾಗಿ ನಾವು ಆ, ಪ್ರಸಾರ ಮಾಡ್ತಾ ಇರ್ತೀವಿ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ G K Manjunath, V M T V ಸಂಪಾದಕರು. ನಮಸ್ಕಾರ.